ಸುಮಾರು ಎರಡು ತಿಂಗಳಿಂದ ನವೆಂಬರ್ ಒಂದನೇ ತಾರೀಕಿಂದ ಪ್ರಾರಂಭ ಮಾಡಿ ಡಿಸೆಂಬರ್ ಇಪ್ಪತ್ತೊಂಬತ್ತು ಅಂದರೆ ಕುವೆಂಪು ಅವರ ಒಂದು ಜನ್ಮದಿನ, ಆ ದಿನದವರೆಗೂ ಸತತವಾಗಿ ಎಲ್ಲ ಕನ್ನಡ ಮನಸ್ಸುಗಳನ್ನು ಒಂದುಗೂಡಿಸ್ಬೇಕನ್ನೋ ದೃಷ್ಟಿಯಿಂದ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಲಾಸ್ಟ್ ಇಯರಿಂದ ನಾನು ನೋಡ್ತಾ ಇದ್ದೀನಿ. ಅದಕ್ಕಿಂತ ಹಿಂದೆ ಭಾಳಷ್ಟು ಕಾರ್ಯಕ್ರಮ ಮಾಡಿದ್ದಾರೆ, ಬಟ್ ನಾವು ಬಂದಾಗಲಿಂದ ನಾನು ನೋಡ್ತಾ ಇದ್ದೀನಿ ಒಂದಿಲ್ಲ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣ ಆಗಿ ಆಗಬೇಕಂತಂದರೆ ಈಗ ವಿಶೇಷವಾಗಿ ಹೈಸ್ಕೂಲ್ಲೇ ಅವರು ಟಾರ್ಗೆಟ್ ಮಾಡಿದ್ದಾರೆ. ಯಾಕಂತಂದರೆ ನೀವೆಲ್ಲ ಪ್ರೌಢಾವಸ್ಥೆಯಲ್ಲಿರ್ತಕ್ಕಂಥ ಮಕ್ಕಳು, ನಿಮಗೆ ಕನ್ನಡ ಬಗ್ಗೆ, ಕನ್ನಡ ಸಾಹಿತ್ಯ ಬಗ್ಗೆ, ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ ನಿಮಗೆ ಕನಿಷ್ಠ ಜ್ಞಾನ ಬರಬೇಕನ್ನೋ ದೃಷ್ಟಿಯಿಂದ. ಯಾಕಂದರೆ ಇವತ್ತು ಕನ್ನಡಕ್ಕೆ ಸರ್ ಹೇಳಿದ್ರು, ಯಾರು ನಮ್ಮ
Channabasappa sir, Channabasappa sir.
ಅಲ್ಲ ಚನ್ನಬಸವ ಹಾಂ ಸುಂಕ ಸರ್ ಹೇಳಿದರು, ಕನ್ನಡ ಯಾವ ರೀತಿ ಆಗಿದೆ, ಇವತ್ತು ಕನ್ನಡ ಉಳಿವಿಗಾಗಿ ಎಷ್ಟು ಸಂಘಟನೆಗಳು ಉಟ್ಕೊಂಡಿದ್ದಾವೆ ಅಂತಕ್ಕಂಥ ಒಂದು ಆತಂಕ ವಿಚಾರ ಇಲ್ಲಿ ವ್ಯಕ್ತಪಡಿಸಿದ್ರು. ಇದು ಸತ್ಯ ಇದೆ. ಹಾಗಾಗಿ ಆ ಕನ್ನಡದ ಒಂದು ಉಳಿವು ಅಳಿವಿನ ಪ್ರಶ್ನೆ ಇದೆ. ನಮ್ಮ ನೆಲ ಜಲ ನಾವೆಲ್ಲ ಕಾಪಾಡಬೇಕಾಗಿದೆ. ಆ ದೃಷ್ಟಿಯಿಂದ ಸಾಹಿತ್ಯ ಪರಿಷತ್ನವರು ಕನ್ನಡ ಸಾಹಿತ್ಯವನ್ನು ಜೊತೆಗೆ ಕನ್ನಡ ನೆಲವನ್ನು, ಕನ್ನಡ ಜಲವನ್ನು ಉಳಿಸ್ತಾ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಜ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಆಚರಣೆ ಮಾಡಬೇಕಾದಂಥ ಒಂದು ದಿನವನ್ನು ಇವತ್ತು ಮುಂದು ಮುಂದೂಡ್ಕೊಂಡು ಇವತ್ತು ಟೈಮ್ ತಗೊಂಡು ಕುವೆಂಪು ಅವರ ಜನ್ಮ ದಿನವನ್ನು ಇಲ್ಲಿ ಆಚರಣೆ ಮಾಡ್ತಿದ್ದಾರೆ. ಯಾಕೆ ನಿಮಗೆ ಕುವೆಂಪು ಬೇಕು ಅನ್ನೋದ್ರ ಬಗ್ಗೆ ನಮ್ಮ ಉಪನ್ಯಾಸಕರು ಭಾಳಷ್ಟು ಅರ್ಥಪೂರ್ಣವಾದಂಥ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸಿದರು. ಇಲ್ಲಿ ನಾನು ಕೆಲವು ವಿಚಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕುವೆಂಪು ಅವರು, ಕುವೆಂಪು ನಿಮಗೆಲ್ಲ ಗೊತ್ತಿದೆ, ನಮಗೆ ಗೊತ್ತಿದೆ, ನಿಮಗೆ ಗೊತ್ತಿದೆ. ಕುವೆಂಪು ಅಂದರೆ ಕನ್ನಡ, ಕನ್ನಡ ಅಂದರೆ ಕುವೆಂಪು ಅನ್ನುವಂಥ ರೀತಿಯಾಗಿದೆ. ಯಾಕಂದರೆ ಕುವೆಂಪು ಅವರು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಭಾಳಷ್ಟು ಮೇರುಪಂಕ್ತಿಯಲ್ಲಿ ಬರ್ತಕ್ಕಂಥ ಸಾಹಿತಿಗಳಲ್ಲಿ ಅವರೊಬ್ಬರು. ಹಾಗಾಗಿ ಆ ಸಾಹಿತಿಯ ಒಂದು ದಿನಾಚರಣೆ ಮಾಡಬೇಕಾದದ್ದು ಅದರಲ್ಲಿ ವಿಶೇಷವಾಗಿ ನಮ್ಮ ಶಾಲೆಯ ಒಂದು ಸೌಭಾಗ್ಯ ಅಂತ ನಾ ತಿಳ್ಕೊಂಡಿದ್ದೀನಿ. ಇಲ್ಲಿ ಕುವೆಂಪು ಅವರ ಬಗ್ಗೆ ನಾವು ಯಾಕೆ ನೆನಿಬೇಕು? ಕುವೆಂಪು ಅವರು ನಮ್ಮಂಗೆ ಸಾಮಾನ್ಯ ವ್ಯಕ್ತಿ ಅಲ್ಲ. ಅವರ ಶತಮಾನ ಅಂದರೆ ಅವರ ಒಂದು ದಿನಾಚರಣೆಯನ್ನು ವಿಶ್ವ ಮಾನವ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತೀವಿ. ವಿಶ್ವ ಮಾನವ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಯಾಕೆ ಮಾಡಬೇಕು, ನಮಗೆ ಅವ್ರಿಗೆ ಏನು ವ್ಯತ್ಯಾಸ ಅನ್ನೋದ್ರ ಬಗ್ಗೆ ಕೆಲವು ವಿಚಾರಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈಗ ಕುವೆಂಪು ಅವರನ್ನು ನಾವು ನೆನೆಸ್ಕೊಂಡಾಗ ಕೆಲವು ವಿಚಾರಗಳಲ್ಲಿ ಅದರಲ್ಲಿ ಮೊದಲದಾಗಿ ಅವರ ಕನ್ನಡ ಪ್ರೇಮ ಇದೆಯಲ್ಲ, ಕನ್ನಡಕ್ಕೆ ಸಂಬಂಧಪಟ್ಟಂಥ ಅವರ ಪ್ರೇಮ ಇದೆಯಲ್ಲ, ಅದು ಅಗಣ್ಯವಾದದ್ದು. ಅದು ಅದು ಯಾವ ರೀತಿ ಅಂತಂದರೆ, ಕನ್ನಡಕ್ಕಾಗಿ ನೀ ಕೈ ಎತ್ತು ಅಂತ ಹೇಳ್ತಾರೆ ಅವರು. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು ಅಂತ ಹೇಳ್ತಾರೆ. ಅಂದರೆ ನಾವು ಮಾತಾಡ್ತೀವಿ, ಅವರು ಮಾತಾಡ್ತಾರೆ. ಅವರು ಬರೀ ಮಾತಾಡೋದಲ್ಲ, ನಾಲ್ಕು ಮಂದಿಗೆ ಕಲಿಸಿದ್ರು. ಜೊತೆಗೆ ಆ ಸಾಹಿತ್ಯವನ್ನು ಜೊತೆ ಕನ್ನಡವನ್ನು ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ರು. ಹಾಗಾಗಿ ನಮಗೂ ಅವರಿಗೆ ವ್ಯತ್ಯಾಸ ಇದೆ. ಹಾಗಾಗಿ ಕನ್ನಡಕ್ಕಾಗಿ ದುಡಿದಂಥ ಆ ವ್ಯಕ್ತಿಯನ್ನು ನಾವು ನೆನಪಿಸ್ಕೊಳ್ಳೇಬೇಕು. ಅದು ಒಂದೇದಾಯಿತು. ಇನ್ನು ಎರಡನೇ ವಿಚಾರಕ್ಕೆ ಬಂದಾಗ ಅವರ ಒಂದು ಪರಿಸರ ಪ್ರೇಮ ನಿಮಗೆಲ್ಲ ಗೊತ್ತಿದೆ. ಕನ್ನಡ ಸಾಹಿತಿಗಳಲ್ಲಿ ಕುವೆಂಪು ಅವರ ಒಂದು ಪರಿಸರ ಪ್ರಜ್ಞೆ ಇದೆಯಲ್ಲ, ಆ ಪರಿಸರ ಪ್ರಜ್ಞೆ ಇದ್ದಷ್ಟು ಬೇರೆ ಯಾರಿಗೂ ಇಲ್ಲ. ಹಾಗಾಗಿ ಯಾರು ಕುವೆಂಪು ಅವರನ್ನು ಕನ್ನಡದ ವುಡ್ಸ್ವರ್ತ್ ಅಂತ ಕರಿತಾರ. ಕನ್ನಡದ ವುಡ್ಸ್ವರ್ತ್ ಅಂತ ಯಾಕೆ ಕರಿತಾರಪ್ಪ ಅಂತಾರೆ, ಅವರು ಮಲೆನಾಡಿನ ಕವಿ, ಮಲೆನಾಡಿನ ಕವಿ, ಕಾಡಿನ ಕವಿ ಅಂತಲೂ ಕರೀತಾರೆ. ಯಾಕಂದ್ರೆ ಕಾಡಿನಲ್ಲಿದ್ದು ಆ ಪರಿಸರ ಪ್ರಜ್ಞೆ ಬಗ್ಗೆ ಅವರು ಬಹಳಷ್ಟು ಅರ್ಥಪೂರ್ಣವಾಗಿ ತಿಳ್ಕೊಂಡಂತ ವ್ಯಕ್ತಿ ಅವರು. ಜೊತೆಗೆ ಆಮೇಲೆ ನಾನು ನಾನು ಕೂಡ ನೋಡ್ಕೊಂಡಂಗೆ ನಮಗೊಂದು ಪಾಠ ಇತ್ತು ಅವಾಗ, ದೇವರು ರುಜು ಮಾಡಿದನು ಅಂತ. ದೇವರು ರುಜು ಮಾಡಿದನು ಅಂತ ಅಂದ್ರೆ ಆ ಮೋಡದಲ್ಲಿ ಹಾರಾಡ್ತಕ್ಕಂಥ ಬೆಳ್ಳಕ್ಕಿದಾವಲ್ಲ, ಬೆಳ್ಳಕ್ಕಿ ನೋಡಿ ನೀವೆಲ್ಲ ರಾತ್ರಿ ಆ ಬೆಳ್ಳಕ್ಕಿ ಹಾರಾಡ್ತಿರ್ತವೆ. ಆ ಹಾರಾಡ್ತಕ್ಕಂಥದ್ದು ಹೆಂಗಿದೆ ಅಂತ.